ಈ ಊರಿನ ಹೆಸರು ಚಿಕ್ಕಮರಡಿ ಕ್ಯಾಂಪ್. ಈ ಚಿಕ್ಕಮರಡಿ ಕ್ಯಾಂಪ್ ಊರಲ್ಲಿ ಎಂಟು ಗಂಟೆ ಆಗ್ಬಿಟ್ರೆ ಜನ ಜಾತ್ರೆ ಥರ ತುಂಬ್ಕೊಂಡಿರ್ತಾರೆ. ಆದರೆ ಈಗ ಬೆಳಗ್ಗೆ ಇನ್ನೂ ಆರು ಗಂಟೆ, ಜನ ಸ್ವಲ್ಪ ಕಮ್ಮಿ ಇದ್ದಾರೆ. ಕನ್ನಡದ ಮತ್ತೊಂದು ವಿಡಿಯೋಗೆ MARS MARUTI ವತಿಯಿಂದ ಸ್ವಾಗತ. ಈ ಊರಿನ ವಿಶೇಷ ಏನಂದರೆ ಹರ್ಬಲ್ ಹೇರ್ ಆಯಿಲ್ನ ತಯಾರು ಮಾಡ್ತಾರೆ ಮತ್ತು ಮಣಿ ಸರಗಳನ್ನೆಲ್ಲ ವ್ಯಾಪಾರ ಮಾಡ್ತಾರೆ. ಈಗ ನಾನೀಗ ಹಂಗೆ ಮುಂದೆ ಪಾಸ್ ಆಗ್ತೀನಿ. ಇಲ್ಲಿ ನೋಡಿ, ಇಲ್ಲಿದೆ ಇವರು ಆದಿವಾಸಿ ಹರ್ಬಲ್ದು ಅಡ್ವರ್ಟೈಸ್ಮೆಂಟ್ ಹಾಕ್ಕೊಂಡಿದ್ದಾರೆ. ಈ ಈ ಊರನ್ನ ತುಂಬ ಆದಿವಾಸಿ ಹರ್ಬಲ್ ಹೇರ್ ಆಯಿಲ್ಲು ದೊರೆಯುತ್ತದೆ. ಮುಂಗಾರು ಮಳೆ ತುಂಬ ಚೆನ್ನಾಗಿ ಆಗಿರೋದ್ರಿಂದ ಈಗೆಲ್ಲ ನೋಡಿ ಸುತ್ತಮುತ್ತ ಎಲ್ಲ ಜೋಳನ ಹಾಕಿದ್ದಾರೆ. ಜೋಳದ ಇನ್ನೂ ತೆನೆ ಬಂದಿಲ್ಲ, ಈಗಿನ್ನೂ ಹಾಕಿದ್ದಾರೆ. ಭಾಳ ಚೆನ್ನಾಗಿ ಗ್ರೀನ್ರಿಯಾಗಿ ಕಾಣ್ತಾ ಇದೆ. ಮಲೆನಾಡಿನ ತವರು ಶಿವಮೊಗ್ಗ ಸಿಟಿ ತುಂಬ ಸುಂದರವಾದ ಪ್ರಕೃತಿ ಸೌಂದರ್ಯನ ಹೊಂದಿದೆ. ಅದನ್ನು ನೀವು ನೋಡ್ತಾ ಇದ್ದೀರಾ.
ಇದು ತುಂಬ ಅಗಲವಾದ ವಿಸ್ತೀರ್ಣ ಹೊಂದಿರುವಂಥ ಕೆರೆ. ಇದನ್ನು ಕ್ಲೀನ್ ಮಾಡಿಸಿಲ್ಲ, ಕೆರೆ ತುಂಬಿದೆ. ಕೆರೆನ ಕ್ಲೀನ್ ಮಾಡದೆ ಇರೋದ್ರಿಂದ ಇದರ ಸೌಂದರ್ಯ ಸ್ವಲ್ಪ ಕಮ್ಮಿ ಆಗಿದೆ. ಅದರ ಸುತ್ತಮುತ್ತ ಗ್ರೀನ್ರಿ ಎಲ್ಲ ಇದೆ ನೋಡಿ. ಇಷ್ಟು ಬೆಳಗ್ಗೆನೆ ಆರು ಗಂಟೆಗೇ ಬಂದು ಮೀನು ಹಿಡಿಯೋರು ಮೀನು ಹಿಡಿತಾ ಇದ್ದಾರೆ. ಆಮೇಲೆ ಮಳೆ ಬಂದು ಈ ಕೆರೆ ತುಂಬಿದ್ರೆ ಕೋಡಿ ಹೊಡ್ಕೊಂಡು ನೀರೆಲ್ಲ ಭಾಳ ಕೆಳಗಿನವರೆಗೂ ಹೋಗುತ್ತೆ, ಅಡಿಕೆ ತೋಟಗಳಿಗೆಲ್ಲ ನೀರು ಹೋಗುತ್ತೆ. ಈ ಜಾಗ ಬಂದು ಒಂದು ಶಿವಮೊಗ್ಗದಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ. ಇದು ಶಿವಮೊಗ್ಗ ಟು ಹಸುಡಿ ಫಾರಮ್ಮು ಮತ್ತು ಭದ್ರಾವತಿಯ ಶೆಟ್ಟಿಹಳ್ಳಿ ಹೋಗೋ ಹಳ್ಳಿಗಳ ಮಧ್ಯೆ ಈ ಕೆರೆ ಇದೆ. ಭತ್ತದ ಗದ್ದೆಗಳಿಗೆ ಸಾಗುವಂಥ ನೀರಿನ ಚಾನಲ್ ಇದು. ಈ ದಾರಿಲಿ ಹೋಗ್ತಾ ಒಂದು ಉಡುಸ್ಲಮ್ಮ ಅನ್ನೋ ದೇವಸ್ಥಾನ ಇದೆ. ಈ ದೇವಸ್ಥಾನದ ಹೆಸರು ನೀವು ಕೇಳಿರ್ತೀರ. ಇದು ಶಿರಾದಲ್ಲಿರೋದು ಮೇಯ್ನ್ ದೇವಸ್ಥಾನ. ಬಟ್ ಇಲ್ಲೂ ಒಂದು ದೇವಸ್ಥಾನ ಇದೆ. ಈಗ ನಿಲ್ಲಿಸ್ಬಿಟ್ಟು ಸಣ್ಣದಾಗಿ ಒಂದು ವಿಡಿಯೋ ಕ್ಲಿಪ್ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಭತ್ತದ ಸಸಿಗಳ ಮಡಿಗಳನ್ನ ಮಾಡಿ ಇಟ್ಕೊಂಡಿದ್ದಾರೆ. ಅದನ್ನು ಇನ್ನೂ ನಾಟಿ ಮಾಡಿಲ್ಲ. ನಾನು ನಾಳೆ ನಾಡ್ದ್ರಲ್ಲಿ ನಾಟಿ ಮಾಡ್ಬೋದು. ಇದು ತುಂಬ ಸುಂದರವಾದ ಹಚ್ಚ ಹಸಿರಿನ ಪರಿಸರ.
ಇದು ಲಕ್ಷ ಸ್ಕೂಲು. ಈ ಸ್ಕೂಲ್ ಇರೋದು ಬಂದು ಸೋಮಿನಕೊಪ್ಪ ಟು ತಾವರೆಕೊಪ್ಪ ಈ ಎರಡರ ಸೆಂಟ್ರಲ್ಲಿ ಈ ಸ್ಕೂಲ್ ಇದೆ. ಈ ಸ್ಕೂಲು ಭಾಳ ಬಿಗ್ ಸ್ಕೂಲು, ನೇಮ್ ಕೂಡ ಚೆನ್ನಾಗಿ ಮಾಡ್ತಾ ಇದೆ. ಈ ಶಿವಮೊಗ್ಗ ಸಿಟಿ ಸುತ್ತಮುತ್ತ ಏನು ವಿಲೇಜ್ ಇದೆ, ಆ ವಿಲೇಜ್ ಅಕ್ಕಪಕ್ಕದಲ್ಲಿ ಎಕರೆಗಟ್ಟಲೆ ಸ್ಮಾರ್ಟ್ ಲೇಔಟ್ಗಳು ಕೂಡ ರೆಡಿ ಆಗ್ತಾ ಇದ್ದಾವೆ. ಇದು ಸೋಮಿನಕೊಪ್ಪ ಮತ್ತು ಕೋಟೆ ಗಂಗೂರು ಸೆಂಟ್ರಲ್ ಇರೋಂಥ ರೈಲ್ವೆ ಟರ್ಮಿನಲ್ ಹೊಸ್ದಾಗಿ ಮಾಡ್ತಾ ಇರೋಂತಹ ಪ್ಲೇಸ್ ಇದು.